ಸರ್, ಆ್ಯಕ್ಚುಲಿ ಇದೆ ಸಿನಿಮಾ ಗೆಲ್ಲುತ್ತೆ ಅನ್ನುವಂತಹ ನಂಬಿಕೆ ನಿಮ್ಮಲ್ಲಿದೆ. ಸೊ ಹಾಗೆ ಆಗಲಿ, ಒಳ್ಳೇದಾಗಲಿ. ಬಟ್ the thing is, ಇವಾಗ ಫಸ್ಟ್ ಆ್ಯಕ್ಚುಲಿ ಪ್ರಮೋಷನ್ ವಿಚಾರ ಅಂತ ಬಂದಾಗ ಆಗಲೂ ರಚಿತಾ ರಾಮ್ ಮೇಡಮ್ ಆ್ಯಕ್ಚುಲಿ ಕೆಲವೊಂದಷ್ಟು ಲೈಕ್ ಪ್ರೆಸ್ ಮೀಟ್ಸಿಗೆ ಅಥವಾ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಸೊ ಇದು ಕೂಡ ಈಗ ರೀ ರಿಲೀಸ್ ನೀವು ಅನೌನ್ಸ್ ಮಾಡ್ತೀರಾ ಅಂತ ಅಂದ್ಕೊಳ್ಳುವಾಗ ನಾವು ಅಂದ್ಕೊಂಡ್ವಿ ಡೆಫಿನೆಟ್ಲಿ ಅವರು ಕೂಡ ಇದ್ದೇ ಇರ್ತಾರೆ ಈ ಒಂದು ಪ್ರೆಸ್ ಮೀಟಲ್ಲಿ ಅಂತ. ಬಟ್ ಅವರ ಗೈರು ಹಾಜರಿಗೆ ಕಾರಣ ಏನು ಅಂತ?
ಇಲ್ಲ, ಅವರು ಏನಂದ್ರೆ ನಾಲ್ಕೈದು ಸಿನಿಮಾ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ವೆರಿ ಬ್ಯುಸಿ ಸ್ಕೆಡ್ಯೂಲಲ್ಲಿದ್ದಾರೆ. ಹಂಗಾಗಿ ಅವ್ರ ಡೇಟ್ನ ಒಂದು ನಾವು ಈಗ ಇವತ್ತು ಮಾಡ್ತೀವಿ ಬನ್ನಿ ಅಂತ ತಕ್ಷಣ ಅವ್ರು ಮುಂದ್ಬಿಡೋಕ್ಕಾಗಲ್ಲ. ಯಾಕಂದ್ರೆ ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಮುಂಚೆ ಅವ್ರು ಡೇಟ್ ಕೊಟ್ಟಿರ್ತಾರೆ ಸಿನಿಮಾಗಳಿಗೆ. ನಮ್ಮ ಸಿನಿಮಾ ಹಂಗೆ ಅಲ್ವಾ, ಬೇರೆ ಸಿನಿಮಾ. ಸೊ ಆಮೇಲೆ ನಾವು ಡೈರೆಕ್ಟ್ರಾಗಿ, ಪ್ರೊಡ್ಯೂಸರಾಗಿ ನಾವು ಇನ್ನೊಬ್ಬ ಪ್ರೊಡ್ಯೂಸರ್ನ ಡಿಸ್ಟರ್ಬ್ ಮಾಡಲ್ಲ, ಇನ್ನೊಬ್ಬ ಡೈರೆಕ್ಟರ್ನ ಡಿಸ್ಟರ್ಬ್ ಮಾಡಲ್ಲ. ಕೆಲಸಕ್ಕೆ ಫಸ್ಟ್ ಪ್ರಿಫರೆನ್ಸು. ಈ ನಮ್ಮ ಪ್ರಮೋಷನ್ಸ್ ಏನಿದೆ, ಮೇಜರ್ ಇವೆಂಟಿಗೆ ಬನ್ನಿ ಅಂತ ಕರೆದಿದ್ದೀವಿ. ಸೊ ಮೇಜರ್ ಇವೆಂಟಿಗೆ ಬರ್ತಾರೆ. ಈಗ ನೋಡಿ, ಜೀ ಟಿವಿಲಿ ಶೋ ನಡೀತಾ ಇದೆ, ಅದಕ್ಕೆ ಬರ್ತಾರೆ. ಈಗ ನಮ್ಮ ಕರುನಾಡ ಚಕ್ರವರ್ತಿ ಶಿವಣ್ಣವರು ನಮ್ಮ ಪ್ರೀ ರಿಲೀಸ್ ಇವೆಂಟಿಗೆ ಬರ್ತಾ ಇದ್ದಾರೆ, ಆ ಇವೆಂಟಿಗೆ ಬರ್ತಾರೆ. ಆ ಥರದ್ದು ಅವ್ರು ನಮಗೆ ಅವ್ರಿಗೆ ಎಷ್ಟಾಗುತ್ತೆ ಮ್ಯಾಕ್ಸಿಮಮ್ ಅದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮೆಲ್ಲ ಪೋಸ್ಟ್ಗಳಾಗ್ತಾ ಇದ್ದಾರೆ, ಆ ವೀಡಿಯೋಗಳಾಗ್ತಾ ಇದ್ದಾರೆ. So our support is always there.
Shekhar ಅವರ ಲೈಫಲ್ಲಿ ಸಾಕಷ್ಟು ಅಪ್ಸ್ ಅಂಡ್ ಡೌನ್ಸ್ ನಾವು ನೋಡಿದ್ದೀವಿ ಅವ್ರ ಕರಿಯರಲ್ಲಿ, ಸಿನಿಮಾ ಕರಿಯರಲ್ಲಿ. ಬಟ್ the thing is, ಈ ರೀತಿ ಒಂದು ರೀ ರಿಲೀಸ್ ಆಗುವಂತಹ ಒಂದು ವಿಚಾರ ಫಸ್ಟ್ ಟೈಮ್ ಆಗ್ತಿರೋದು ನಿಮ್ಮ ಲೈಫಲ್ಲಿ.
ಹೌದು
ಸೊ ಅಂದರೆ ಒಂದು ಗಟ್ಟಿ ಗುಂಡಿಗೆ ಬೇಕಾಗುತ್ತೆ. ಅಂದರೆ ನಿರ್ಮಾಪಕರಿಗೆ ಎಷ್ಟೊಂದು ಗಟ್ಟಿ ಗುಂಡಿಗೆ ಬೇಕೋ ನಿಮಗೂ, because ಮತ್ತೊಂದು ಸಲ ಆಡಿಯನ್ಸಿಗೆ ಈಗ ಪ್ರೆಸೆಂಟ್ ಮಾಡಬೇಕು, ನೀವು ಒಪ್ಪಿಸ್ಬೇಕೀಗ ಕೆಲವೇ ದಿನಗಳಷ್ಟೇ ಬಾಕಿ ಇದೆ, ಇಲ್ಲ ಇನ್ನೂ ಅದ್ಭುತವಾಗಿರುತ್ತೆ ಸಿನಿಮಾ, ಕಂಪ್ಲೀಟ್ ಸಿನಿಮಾ ನೋಡಿದಾಗ ನಿಮಗೆ ಬೇರೆ ಥರನೇ ಒಂದು ಭಾವನೆ ಮೂಡುತ್ತೆ ಅಂತ ಆ ಒಂದು ಭಾವನೆನ ಹುಟ್ಟಿಸುವಂಥದ್ದು ತುಂಬ ಕಷ್ಟ ಆ್ಯಕ್ಚುಲಿ, ಚಾಲೆಂಜಿಂಗ್ ವಿಷಯ ಅದು.
ಹೌದು ಹೌದು.
ಸೊ ಹೆಂಗೆ ನೀವು ಆ್ಯಕ್ಚುಲಿ ನಿಮ್ಮನ್ನು ನೀವು ಕಂಡಕ್ಟ್ ಮಾಡ್ಕೋತಾ ಇದ್ದೀರಾ ಇವಾಗ, ಎಮೋಷನಲಿ ಎಷ್ಟು ಸ್ಟ್ರಾಂಗ್ ಇದ್ದೀರಾ ನೀವು ಅಂತ?
ಇಲ್ಲ, ಏನಂದರೆ ಈಗ ನನ್ನ ಪತ್ರಕರ್ತ ಮಿತ್ರ ಒಬ್ಬರು ಫೋನ್ ಮಾಡಿದ್ರು ರೀ ರಿಲೀಸ್ ಪೋಸ್ಟರ್ ನೋಡಿ. ಅಲ್ಲ ನಾಗಶೇಖರ್, ಇದೆಲ್ಲ ನಿಮಗೆ ಬರುತ್ತೆ ಈ ಕಷ್ಟಗಳೆಲ್ಲ, how will you handle it ಅಂತ. ನಾನು ನನ್ನ ಸ್ನೇಹಿತರಿಗೆ ಹೇಳಿದ ಒಂದೇ ಮಾತು, ನೋಡಿ ನಾನೊಬ್ಬ ಡೈರೆಕ್ಟರು ಅಲ್ವಾ, ನಾನು ಡೈರೆಕ್ಟ್ರು ಒಂದು ಚಾಲೆಂಜಿಂಗ್ ಪಾತ್ರನ ಯಾರು ಕೊಡ್ತೀನಿ ಹೇಳಿ? ಭಾಳ ಒಳ್ಳೆ ಆ್ಯಕ್ಟ್ರು ಹುಡುಕ್ತೀನಿ, ಈ ಆ್ಯಕ್ಟ್ರು ಇದನ್ನು ನ್ಯಾಯ ಸಲ್ಲಿಸ್ತಾನೆ, ಚೆನ್ನಾಗಿ ಮಾಡ್ತಾನೆ. ಹಾಗೆ ದೇವರು ಒಬ್ಬ ಡೈರೆಕ್ಟ್ರು ತುಂಬ ಚಾಲೆಂಜಸ್ ಯಾರು ಕೊಡಬೇಕು? ಅವನೊಬ್ಬ ಒಳ್ಳೆ ಆ್ಯಕ್ಟರ್ ನೋಡ್ತಾನೆ. He has found Nagashekar as a good actor, so he'll handle well ಅಂತ. So he's give me all the challenges, I am handling it and I am enjoying it. Nagashekar ಯಾವತ್ತೂ ಸೋಲೋದು ಇಲ್ಲ, ನಾನು ಸೋಲು ಒಪ್ಕೊಳ್ಳೋದು ಇಲ್ಲ, ನಾನು ನಿರಾಶೆ ಆಗೋದು ಇಲ್ಲ, ನಾನು ಎದುರ್ಕೊಳ್ಳೋದು ಇಲ್ಲ.
ಓಕೆ, ಎಸ್ ಸರ್, ನಿಮ್ಮ ಕಾನ್ಫಿಡೆನ್ಸಿಗೆ ಒಂದು ಕುಡೋಸ್ ಹೇಳಬೇಕಾಗುತ್ತೆ. ಪ್ಲಸ್ ಅದನ್ನು ಹೊರತುಪಡಿಸಿ ಇವಾಗ ಸ್ವಲ್ಪ ಅಡಿಷನ್ಸ್ ಇರುತ್ತೆ, ನೀವು ಹೇಳಿದ್ರಿ VFX portions ಅದೆಲ್ಲ ಸೇರಿದ್ರೇ ಇದು ಕಂಪ್ಲೀಟ್ ಸಿನಿಮಾ ಅಂತ ಹೇಳಿದ್ರಿ. ಏನೇನು ಅದು ಚೇಂಜಸ್ ಏನಿರುತ್ತೆ?
ಈಗ ಏನಾಗಿದೆ, ನಾನು ಗ್ರೀನ್ ಮ್ಯಾಟ್ ಇಟ್ಟು ಒಂದು 21 ನಿಮಿಷ ಶೂಟ್ ಮಾಡಿದ್ದೆ. ಆ ಗ್ರೀನ್ ಮ್ಯಾಟ್ ಕೆಲಸಗಳನ್ನೆಲ್ಲ ಒಂದು ಲ್ಯಾಬಲ್ಲಿತ್ತು. ಈ ಸ್ಟೇ ಏನು ಮಾಡಿದ್ರು, ಕ್ಯೂಬು, UFO, lab, ಪ್ರೊಡ್ಯೂಸರು ಎಲ್ಲದ್ರ ಮೇಲೆ ತಂದ್ಬಿಟ್ರು ಸಿನಿಮಾ. ಸೊ ಎಲ್ಲವೂ ಅಲ್ಲಲ್ಲಿ ಸ್ಟಕ್ ಆಗೋಯ್ತು. ಆ ಸಮಯದಲ್ಲಿ ಆ ಒಂದು ಸಮಸ್ಯೆಯಿಂದ ನಾನು ಆಚೆ ಬರಲೇಬೇಕಾಗಿತ್ತು. ಸೊ ಹಾಗಾಗಿ ಆ 21 ನಿಮಿಷ ಒಂದು ಕಡೆ ಅಲ್ಲ, ಅಂದರೆ ಒಂದು ಪೋರ್ಷನಲ್ಲಿ ಅದನ್ನು ಇನ್ಸರ್ಟ್ ಮಾಡಬೇಕಾಗಿತ್ತು ಅಂತಲ್ಲ, 6 ರೀಲ್ಗಳಲ್ಲಿ ಸಿನಿಮಾದ ಬಿಗಿನಿಂಗ್ ಟು ಎಂಡ್ ಒಂದೊಂದು ರೀಲಲ್ಲಿ ಒಂದೊಂದು ವಿಷಯ ಇತ್ತು. ಸೊ ಹಾಗಾಗಿ ಅವೆಲ್ಲ ವಿಷಯಗಳನ್ನ ಆ್ಯಡ್ ಮಾಡಿದಾಗಲೇ ಅದು ಸಮ್ಮಪ್ ಆಗೋದಿಲ್ಲ, ತುಂಬ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗೋದು. ನಾಗಶೇಖರ್ ಕನ್ಫ್ಯೂಷನ್ ಆಗಂತ ಸಿನಿಮಾ ಮಾಡಲ್ಲ, ಯಾಕೆಂದರೆ 11ನೇ ಸಿನಿಮಾ ನಂದಿದ್ದು ಆಯಿತಾ. ಮತ್ತೆ ಮತ್ತೆ ಕಲಿತಾ ಕಲಿತಾ ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ ಹೊರತು ಕೆಟ್ಟ ಸಿನಿಮಾ ಮಾಡೋಕ್ಕೋಗಲ್ಲ. ಸೊ ಹಾಗಾಗಿ ಯಾವತ್ತೂ ಒಳ್ಳೆ ಸಿನಿಮಾನೇ ಮಾಡಿದ್ವಿ, ಈ ಸರಿನೂ ಒಳ್ಳೆ ಸಿನಿಮಾ ಆಗಿದೆ. ಆ ಒಳ್ಳೆ ಸಿನಿಮಾನ ಪ್ರೆಸೆಂಟ್ ಮಾಡೋಕ್ಕೆ ನನ್ನ ಆಡಿಯನ್ಸ್ ನನ್ನ ಕೈಲಾಗಿರಲಿಲ್ಲ. ಸೊ ಈಗ ನಾನು ಅದನ್ನು ಪ್ರಾಪರಾಗಿ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಸೊ ಜೂನ್ 6ಕ್ಕೆ ರಿಲೀಸ್ ಆಗುತ್ತೆ, ದಯವಿಟ್ಟು ನೋಡಿ. ಸಂಜು ವೆಡ್ಸ್ ಗೀತಾ ಭಾಗ 2 is a wonderful film, you all love it. ಆ ಸಾಂಗ್ಸು, ಆ ಫೋಟೋಗ್ರಫಿ, ಆ ಲೊಕೇಶನ್ಸು, ನೀವು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಬೇಕಾಗಿಲ್ಲ, ಸಿನಿಮಾದ ಅರ್ಧ ಸಿನಿಮಾ ಸ್ವಿಟ್ಜರ್ಲ್ಯಾಂಡಲ್ಲಿದೆ. So we love every part of the cinema. ಈಗ
ಸೊ ಈ ಒಂದು 21 ನಿಮಿಷ ಆ್ಯಡ್ ಮಾಡೋದ್ರಿಂದ ಈ ಸಿನಿಮಾದ ಆತ್ಮಕ್ಕೆ ಏನು ಸಮಸ್ಯೆ ಇಲ್ಲ, ಅದು ಹೆಂಗಿರುತ್ತೆ ಹಂಗೆ ಇರುತ್ತೆ.
ಅಲ್ಲಿ ಈ 21 ನಿಮಿಷನೇ ಸಿನಿಮಾದ ಆತ್ಮ ಆಗಿತ್ತು, ಆ ಆತ್ಮನ ತಂದು ಈಗ ಆಗ್ತಾ ಇದ್ದೀನಿ.
ಓಕೆ ಸರ್, ಅದೇ ಸಹಜವಾಗಿ ಒಂದು ಪ್ರಶ್ನೆ ಅಂದರೆ ಇವಾಗ ಆಬ್ವಿಯಸ್ಲಿ ಆರ್ಟಿಸ್ಟ್ಗಳು ಅಂತ ಹೇಳಿದ್ಮೇಲೆ ಎಲ್ಲರೂ ಬ್ಯುಸಿ ಇರ್ತಾರೆ, ರಚಿತಾ ರಾಮ್ ಮೇಡಮ್ ಬ್ಯುಸಿ ಇರ್ತಾರೆ, ಅವ್ರಿಗೆ ಶೂಟಿಂಗ್ ಇದೆ ಅಂತ ಹೇಳಿದ್ರಿ. ಬಟ್ ನಿಮ್ಮ ಗೆಳೆಯರಾದಂತಹ ಈ ಸಿನಿಮಾದ ಹೀರೋ ಆದಂತಹ ಕಿಟ್ಟಿ ಅವರು ಲೈಕ್ ಎಲ್ಲ ಕಡೆ ಅವ್ರು ಇರ್ತಾರೆ. ಆ್ಯಕ್ಚುಲಿ ತುಂಬ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಟ್ಟಿದ್ದಾರೆ, ಇವತ್ತು ಅವರಿದ್ದರು. ಸೊ ಅಂದರೆ ಅವರಿಗೆ ಆ ಥರ ಏನು ಸಮಸ್ಯೆ ಆಗ್ತಾ ಇಲ್ವಾ ಡೇಟ್ಸು? ಲೈಕ್ ಅಂದರೆ ರಚಿತಾ ರಾಮ್ ಅವ್ರಿಗೆ ಮಾತ್ರ ಆಗ್ತಾ ಇದೆ ಹೇಗೆ ಅಂತ?
ಅದೇನಾಗುತ್ತೆ ಅಲ್ಲಿ ಈಗ ಅವರು 4-5 ಸಿನಿಮಾ ಮಾಡ್ತಿರೋದ್ರಿಂದ ಆಗ್ತಿದೆ. ಅವರು ಯಾವ್ಯಾವ ಇದೆ ಎಲ್ಲ ಔಟ್ಡೋರ್ಲಿದ್ದಾಗ ಏನೂ ಮಾಡೋಕ್ಕಾಗಲ್ಲ. ಸೊ ಕಿಟ್ಟಪ್ಪ ಏನಂತಂದರೆ, Kittappa is my childhood friend. So ನಾನು ಎಲ್ಲಿದ್ದರೂ ಇಲ್ಲಿ ಬಿದ್ದಾರೆ. ಸೊ ಹಂಗಾಗಿ ಈ support is more to the film.
Sir, thank you so much sir, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಜೂನ್ 6ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಜೊತೆಗೆ ಇನ್ನೊಂದು ಅಪ್ಡೇಟ್ ಕೂಡ ಕೊಟ್ಟರಿ, ರಮ್ಯಾ ಅವ್ರ ಜೊತೆಗೆ ಸಿನಿಮಾ ಜೂಲಿಯೆಟ್ ಅಂತೆಲ್ಲ, ಫಹದ್ ಫಾಸಿಲ್ ಅವರೆಲ್ಲ ಇರ್ತಾರಂತ, ಅದು ಯಾವಾಗ ಟೇಕ್ ಆಫ್ ಆಗುತ್ತೆ? ಸೊ ರಮ್ಯಾ ಅವರು ಒಪ್ಕೊಂಡಿದ್ದಾರೆ ಹೇಗೆ?
ರಮ್ಯಾ ಮೇಡಮ್ ಈಗ ಅವರ ಒಂದು ಹಂತದ ಡಿಸ್ಕಷನ್ ಆಗಿದೆ, ಸಿನಿಮಾದ ಸಿನಾಪ್ಸಿಸ್ ಓಕೆ ಮಾಡಿದ್ದಾರೆ. ಈಗ ನೆಕ್ಸ್ಟು ಸಿನಿಮಾದ ಕತೆ, ಚಿತ್ರಕತೆ ಡಿಸ್ಕಸ್ ಮಾಡಿ ಆಮೇಲೆ ಅದನ್ನು ಬೌಂಡ್ ಸ್ಕ್ರಿಪ್ಟ್ ಮಾಡಿ ಮ್ಯೂಸಿಕ್ ಕಂಪೋಸಿಂಗ್ ಹೊರಡ್ತೀವಿ.
ಸೊ ರಮ್ಯಾ ಅವರು ಇದೇ ಕಮ್ ಬ್ಯಾಕ್ ಆಗುತ್ತೆ ಹಾಗಾದ್ರೆ ಇವಾಗ ಮತ್ತೆ after long time.
ಅದು ಗೊತ್ತಿಲ್ಲ, ಬಟ್ ನನ್ನ ಸಿನಿಮಾ ಸಿನಾಪ್ಸಿಸ್ ಅಂತೂ ಇಷ್ಟಪಟ್ಟಿದ್ದಾರೆ. ಮೀಟಿಂಗ್ ನಡೀತಾ ಇದೆ, ಮಾತುಕತೆ ನಡೀತಾ ಇದೆ, ಚರ್ಚೆಯಲ್ಲಿದೆ.
Thank you so much sir, ಒಳ್ಳೇದಾಗಲಿ ನಿಮಗೆ, all the best.
Thank you, thank you very much. Thank you, thank you.
Yes yes. So ಸ್ನೇಹಿತರೆ, ಇದಾಗಿತ್ತು ನಾಗಶೇಖರ್ ಅವರ ಮಾತುಗಳು. ಸ್ನೇಹಿತರೆ, ಜೂನ್ 6ನೇ ತಾರೀಕು ಮತ್ತೊಮ್ಮೆ Sanju weds Geetha part 2 cinema re release ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ. ಧನ್ಯವಾದ.